ಯಪ್ಪ ಸಾವಕಾಸಾಗಿ ಕಲ್ಲ ಬರಂಗ ಆಗತ್ತಿಲ್ಲ.
ಹೌದು.
ಬೆಳಗಾವಿ ಜಿಲ್ಲಾ ಕಂಕನವಾಡಿ ಹುಡುಗಿ ನನ್ನೂರ, ಜೂಲಿ ಸರ್ಕಲ್ ದಾಗ ನಿಂತಿ ನಿಂದ ಯಾವೂರ?
ಹೌದಾ? ನನ್ನ ಬಿಜಾಪುರ್ ರೀ.
ಬೆಳಗಾವಿ ಜಿಲ್ಲಾ ಕಂಕನವಾಡಿ ಹುಡುಗಿ ನನ್ನೂರ, ಕಂಕನವಾಡಿ ಊರಾಗ ನಿಂತಿ ನಿಂದ ಯಾವೂರ?
ಒಂಬತ್ತು.
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದ ಮಗ ನನ್ನ ನಮನ.
ಹಿಂದಿಂದ ಬರಬೇಡ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಇಗೊರ್ನ ತಗೊಂಡ್ ಹೋಗಿತಿರಲ್ಲ ಹೊಳ್ಳಿ. ಬೆಳಗಾವಿ ಜಿಲ್ಲಾ ಕಂಕನವಾಡಿ ಹುಡುಗಿ ನನ್ನೂರ, ಕಂಕನವಾಡಿ ಊರಾಗ ನಿಂತಿ ನಿಂದ ಯಾವೂರ?
ಹೌದು.
ಅಣ್ಣ ಸ್ವಲ್ಪ ಟ್ರ್ಯಾಕ್ ಬಿಡು, ಶಾರ್ಪ್ ಟ್ರ್ಯಾಕಿನ್ ಶಾರ್ಪ್ ಬಿಡು.
ಹೋಗಿತಿ ಸೊಗಸೋಗಿ. ಲಾ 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 ಲಾ. ಹೋ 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 ಹೋ.
ನಿನ್ನ ಹೆಸರ ಹೇಳ ಹೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ್ನ ಬಯಸನ.
ಹೇಳಲಾರೆ ನಾನು ಅಟ್ಟು ಬ್ಯಾಡ ಬೆನ್ನ, ಕೊಡ್ತೀನಿ ಮನಸಾನ ನಿನ್ನ ಹೆಸರನ್ನ.
ಕಾವೇರಿ ಕಲ್ಪನಾ ಚಿನ್ನು ಏನ, ಸರಸ್ವತಿ ಸಂಗೀತ ಸೇನು ಏನ, ಹೇಳ ನಿನ್ನ ಹೆಸರ ಯಾವುದ ನಿನ್ನ ಊರ, ಕೊಡ ಇದ್ರ ನಿನ್ನ ಫೋನ್ ನಂಬರ.
ಗುಮ್ಮಟನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಗೆಲ್ಲೋ ನನ್ನಂತ ಹುಡುಗ್ಯಾರ. One two three four.
ಬಂದಿ ಮಧ್ಯಾಹ್ನ ಮೂರು ತನ ಕಲ್ಮಿದೆ ಮುರುದಿದ್ದೀನಿ ನೋಡಿದ ಕ್ಷಣ.
ಬಯಸಿ ಬಂದೆ ನನ್ನ ಗುರುತಿನ ಸಿಹಿ ಮುಂತಾನ, ನನ್ನ ಹೆಸರನ್ನ ಹಿಡಿದರ ಸೋರ.
ಸಾಗರಿ ಸಂಪ್ರೀತ ರಾಧೇನ, ಮನಸ್ವಿ ಆರಾಧ್ಯ ರುಕ್ಕುಯಿನ ಹೊಸ ಹೆತ್ತಿನೋಲ ಮೂರು ಸಕ್ಕಿದಾರ ನಿಲ್ಕೊಂಡೀನಿ ಗೆಳತಿ ನಿನ್ನ.
ಗುಮ್ಮಟನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ. ಹೌದೋ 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 ವೀರ ಜಮಖಂಡಿ. ಸವಿಯೋ ಹುಡುಗ ನಾನ ರವಿನಾಚಿದ ಮರೆಯದ ಕಿರಣ, ಗೆಲ್ಲಲಾರೆ ನನ್ನ ಆಗಿ ಹೋಗೋ ಶರಣ, ನನ್ನ ಹೆಸರಲ್ಲಿ ನಿನ ಸಾಧನ.
ಪವಿತ್ರ ಪಲ್ಲವಿ ರಚ್ಚುವಿನ ಜ್ಯೋತಿ ಪ್ರಿಯ ಪ್ರೀತಿಯೇನ. ಏ ಹುಡುಗಿ,
ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು. ನಿನ್ನ ಸಾಧನೆಗೆ ನಾನೇ ಸ್ಫೂರ್ತಿ ಗೊತ್ತಾ? ಏ ಹುಡುಗ, ಹಿಂದಿಂದ ಬರಬ್ಯಾಡ ಶಿವು ಹುಡುಗ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ. ಗುಮ್ಮಟನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ.
ನೋಡ್ಲೆ ದೋಸ್ತ, ಅವನವನ ದೃಷ್ಟಿಗೊಂಬೆ.
ಓಕೆ, thank you. ಇವು ಎಂತ ಟ್ರ್ಯಾಕರ್ ಹಚ್ಚಿ ಹೋದಲ್ಲ, ಊಟ ಸುದ್ದಿಲ್ಲಲ್ಲ. Okay, thank you, thank you so much. ಈಗ ಮತ್ತೊಂದು ಗೀತೆಯನ್ನು ವೇದಿಕೆಗೆ ತೆಗೆದುಕೊಂಡು ಬರೋಣ. ಸ್ಥಳೀಯ ಕಲಾವಿದರಿಂದ ಒಂದು ಗೀತೆಯನ್ನು ವೇದಿಕೆಗೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ತಮ್ಮ ಹೆಸರಣ್ಣ? ಆ ದೈ ಆಡ್ಕಳಿಗೆ ಇಲ್ಲ ಪಾನಗಾರ. ಓಕೆ, ದಯು ತುಕಾನಟ್ಟಿ ಅವರ ಧ್ವನಿಯಲ್ಲಿ ಒಂದು ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ಒಂದ್ಸಲಿ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕ್ರಿ ದಯವಿಟ್ಟು. ತಾವೆಲ್ಲ ಎಷ್ಟು ಜೋರಾಗಿ ಚಪ್ಪಾಳೆನ ತಟ್ತಿರೋ ಅಷ್ಟು ಈ ಒಂದು ಕಲಾವಿದರಿಗೆ ಪ್ರೋತ್ಸಾಹ ಮತ್ತು ಸ್ಫೂರ್ತಿ ಕೊಟ್ಟಂಗಾಗುತ್ತೆ. ದಯವಿಟ್ಟು ತಾವೆಲ್ಲ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು. ಹಾಗೆ ನಮ್ಮ ದಯ್ಯವರ ಧ್ವನಿಯಲ್ಲಿ ಒಂದು ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ಇನ್ನೇನು ಕೆಲವೇ ಒಂದು ಅರ್ಧ ಗಂಟೆಗಳಲ್ಲಿ ಕಾಲಲ್ಲಿ ಕಾಲದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯದ ಹಂತಕ್ಕೆ ತೆಗೆದುಕೊಂಡು ಬರೋಣ. ಇನ್ನೊಂದು ನಾಲ್ಕು ಗೀತೆ ಒಂದು ಡಾನ್ಸ್ ಒಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯದ ಹಂತಕ್ಕೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ನಮ್ಮ ಮುತ್ತು ಹಳಿಯಾಳ್ ಅವರು ಕೂಡ ಬೇಗನೆ ಒಂದು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಕಣ್ಣು ಹಾಕೋ ಅದಕ್ಕ. ಹಲೋ.